ಅವ್ರ ಗಂಡ ಹೆಂಡತಿಗೆ ಇವತ್ತು ಏನಾರ ಮಾಡಿ ಬುದ್ಧಿ ಕಲಿಸ್ಬೇಕು. ವಾ, ಅದ್ಯಾರು ನಮ್ಮ ಗೌರು ಮತ್ತು ಗೌರಿ ಮಗಳಲ್ಲ ಹೋಗ್ತಾ ಇರೋದು? ವಾ, ಎಲ್ಲ ಮಗಳ ಮನೆಗೆ ಹೋಗ್ತಾವಳೆ ಅನ್ಸ್ತೈತೆ. ಗೌರ, ಲೇ ಗೌರ, ಯಾರಪ್ಪ ಅದು? ನಮ್ಮ ಕಷ್ಟಗೆ ನಾವಿದ್ರೆ ಈ ಮುದುಕಿನ, ಈ ಮುದುಕಿ ಇನ್ನೂ ತಲೆ ಕಿತ್ತಿಂದ ಗೊಬ್ಬರ ಮಾಡ್ತಾಳೆ ನಮ್ದು. ಏನ್ಲೇ ಗೌರ, ಮಕ ಒಳ್ಳೆ ಒಡ್ದೋಗಿರೋ ಹೊಲ್ಸ್ನಣ್ಣ ಹೋಗೈತಲ್ಲೇ. ಏ ಅಜ್ಜಿ ಸುಮ್ಮನೆ ಇರು, ನಂತರ ನಾವಾಗೆ ನಾನಿದ್ದೀನಿ, ನೀನೊಬ್ಳು. ವಾ, ಮಗಳ ಮನೆಗೆ ಹೊರಟಿದ್ಯೇನು? ಅದೇನು ಸಡನ್ನಾಗಿ ಹೊರಟ್ಬಿಟ್ಟಿದ್ಯಾ ಮಗಳ ಮನೆಗ? ಅಯ್ಯೋ, ನಾವು ಮಗಳ ಮನೆಗೆ ಹೋಗ್ತಾ ಇಲ್ಲ, ಗೌಡ್ರ ಮನೆಗೆ ಹೊತ್ತಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದು. ಗೌರನ್ ಮಂತೆಕ? ನೀನೇ ಗೌರ, ಇನ್ಯಾ ಗೌರ್ನೇ? ಥೂ, ಈ ಮುದ್ಕಿದೊಂದು ಕಾಟ ಆಯ್ತಲ್ಲಪ್ಪ. ಅಜ್ಜಿ, ಗೌರ ಅಲ್ಲ ಗೌಡ್ರು, ಗೌಡ್ರು ಮಂತಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದು. ವಾ, ಗೌಡ್ರ ಮಂತಕ್ಕೆ ಹೋಗ್ತಾ ಇದ್ದೆ, ಅದೇನು ವಿಷಯ? ಅದೇ ನಿನ್ನ ಮಗಳು ತಾನೇ ಅದು ಹೋಗ್ತಾ ಇರೋದಲ್ಲೇ? ಹ್ಞೂ, ನನ್ನ ಮಗಳೇ ಅವಳು. ಅದೇನು ಅತ್ತಿಗೆ ತಿರ್ಕೊಂಡವಳು, ಇತ್ತು ತಿರ್ಗಾ ಕೇಳು. ಏ ಅಮ್ಮಯ್ಯ ಧನು, ಈ ಕಡೆ ತಿರುಗಿ, ಈ ಕಡೆ ತಿರ್ಗ್ಬೇಕಂತೆ. ಓಲಲಲಲಲೇ, ಯಾಕೆ ರಾಣಿ ಅಳ್ತಾ ಇದೀಯಾ? ಆ ಪಾಟಿ ಕಣ್ಣಲ್ಲಿ ನೀರು ಹೋಗ್ತಾವಲ್ಲೇ. ಅಯ್ಯೋ, ಏನು ಹೇಳಜ್ಜಿ, ನಮ್ಮ ಅಣ್ಣ ಅತ್ತಿಗೆ ನಾನು ಮನೆ ಬಿಟ್ಟು ಓಡಿಸ್ಬಿಟ್ರು. ಅಯ್ಯೋ ಶಿವನೇ, ನಿನ್ ಗಂಡ ಹೊಡೆದ್ನೇನೆ? ನಿನ್ ಗಂಡ ಹೊಡೆದಿದ್ದಕ್ಕೆ ಗೌಡ್ರನ್ನ ಪಂಚಾಯತಿ ಕರ್ಕೊಂಡು ಹೋಗಕ್ ಬಂದಿದ್ಯಾ? ಅಯ್ಯೋ ಅಜ್ಜಿ, ಗಂಡ ಅಲ್ಲ, ಅಣ್ಣ ಅಣ್ಣ. ಮತ್ತೆ ನೀನು ಆ ತೋಳಿಲ್ದಿರೋ ರೌಕೆ ಹಾಕೊಂಡ್ರೆ ನಿನ್ ಗಂಡ ಹೊಡಿದೆ ಇನ್ನೇನು ಮುತ್ತೈನ ಕೊಡ್ತಾನೇನೆ? ನೋಡು, ಅದಕ್ಕೆ ಒಂಚೂರಾರ ತೋಳೈತೇನೆ? ನಮ್ಮ ಕಾಲ್ದಾಗೆ ನಮ್ಮ ಗಂಡಿರ್ ಮುಂದೆ ಬಂದ್ರೆ ಆ ಸೆರಗ್ ನೆತ್ತಿ ತಲೆ ಮೇಲೆ ಹಾಕೊಂತ ಇದ್ದು. ಅಬ್ಬಬ್ಬಬ್ಬ, ಈಗಿನ ಕಾಲದ ಹೆಣ್ಮಕ್ಳು ಏನು ಹೆಣ್ಮಕ್ಳು ಏನೋ. ತೋಳಿಲ್ದಿದ್ ರವಕೆ ಹಾಕೊಂಡ್ರೆ ನಿಮ್ಮ ಅಮ್ಮನ ಸುಮ್ಮನೆ ಇರ್ತಾಳೆ, ನಿಮ್ಮ ಅತ್ತೆ ಮಾವ ಸುಮ್ಮನೆ ಇರ್ತಾರ, ನಿನ್ನ ಗಂಡನ್ ಸುಮ್ಮನೆ ಇರ್ತಾನ? ಆ ಮದ್ವೆಗೆ ಮುಂಚೆ ಬಿಡು, ಏನೋ ಸ್ಟೈಲ್ ಮಾಡ್ತಾ ಇದ್ದೆ, ಯಾರು ಕೇಳ್ತಾ ಇರಲಿಲ್ಲ. ಮದುವೆ ಆದ್ಮೇಲೆ ಹೆಂಗಿರ್ಬೇಕು ಹಂಗಿರ್ಬೇಕು ತಾನೆ ನೀನು. ಅಯ್ಯೋ ಅಮ್ಮಯ್ಯೇ, ನನ್ ಕಾಗೈತೆ ಈ ಮುಚ್ಚಿದೊಂದು ಕಾಟ ನಂಗೆ. ಅಜ್ಜಿ, ನಾವು ಒಂಚೂರು ಗೌಡ್ರ ಮಂತ ಕೆಲಸ ಐತೆ, ನಾವು ಹೋಗ್ಬಿಟ್ಟು ಬರ್ತೀವಿ, ನೀನು ಹೋಗು. ಹಾ ಹಾ ಹಾ, ನೀನು ಸರಿಗಿದೀಯ ಕಣೆ ಗೌರ. ಮದುವೆ ಮಾಡ್ಕೊಟ್ರ ಮಗಳ್ಗ ಹಿಂಗಲ್ಲ ಹಿಂಗಿರು ಅಂತ ನೀನೇ ಬುದ್ಧಿ ಹೇಳ್ಬೇಕು. ಅದನ್ನ ಬಿಟ್ಬಿಟ್ಟು ನೀನೇ ಗೌಡ್ರನ್ನ ಕರ್ಕೊಂಡು ಪಂಚಾಯತ್ಗೆ ಹೋದ್ರೆ ವಿಷಯ ಎಲ್ಲ ದೊಡ್ಡದಾಗಲ್ವಾ? ಅದೇನೋ ಹೇಳ್ತಾರಲ್ಲ ಹಿರಿಕರು, ಗಂಡ ಹೆಂಡ್ರ ಜಗಳ ಹುಣ್ಮೆ ಅಂತ ಅಂತ. ನೀನೇ ಹೋಗ್ಬಿಟ್ಟು ಸಮಾಧಾನ ಮಾಡಿಸ್ಬಿಟ್ಬಿಟ್ಟು ಬರೋಗು, ಗೌಡ್ರು ಗಿಡ್ರು ಅಂತಲ್ಲಿ ಯಾಕೆ ಹೋಗ್ತೀಯ? ಅಯ್ಯೋ ಮುದ್ಕಿ, ಸುಮ್ಮನೆ ಇರು, ಇಲ್ಲಾಂದ್ರೆ ಕಚ್ಚಿ ಸಾಯಿಸ್ಬಿಡ್ತೀನಿ ನಿನ್ನ. ಅಮ್ಮ ಬಾಮ್ಮ, ಈ ಮುದ್ಕಿ ಹಿಂಗೆ ಸಿಕ್ಕಿದ್ರೆ ಇಲ್ಲೇ ಕೂತ್ಕೊಂಡಿರ್ತಾಳೆ. ನಡಿಯಮ್ಮ ಹೋಗೋಣ ಗೌಡ್ರು ಬಂತಕ, ಅವರೆಲ್ಲನ ಅತ್ಗೆ ಹೋದಾರೆ. ಹ್ಞೂ ಸರಿ ನಡಿಯಮ್ಮಯ್ಯ, ಈ ಮುದ್ಕಿದ್ದೊಂದು ಕಾಟ ನಂಗೆ. ಅಜ್ಜಿ, ನಾನು ನಿಮ್ಮಂತ ಆಮ್ಯಾಕೆ ಹೋಗ್ತೀನಿ, ಮಾತಾಡೋಣಂತೆ. ಇವಾಗ ಒಂದು ಸ್ವಲ್ಪ ಕೆಲಸ ಐತೆ, ನಾವು ಹೋಗ್ತಿರೋಳು. ನೋಡು, ಹಂಗೆ ಹಿರಿಯರು ಹೇಳಿದ ಮಾತು ಕೇಳ್ಬೇಕು. ನೀನೇ ಹೋಗ್ಬಿಟ್ಟು ಮಾತಾಡ್ಬಿಟ್ಟು ಬಿಟ್ಬಿಟ್ಟು ಬರೋಗು. ಸುಮ್ಮನೆ ಪಂಚಾಯತಿ ಅದು ಇದು ಅಂತ ಏನಕ್ಕೆಲ್ಲ ದೊಡ್ಡದು ಮಾಡ್ಕೊಂತೀರ. ಸರಿ ಅಮ್ಮಯ್ಯ, ಸರಿ. ಅಬ್ಬಬ್ಬಬ್ಬ, ಏನು ಹೆಣ್ಮಕ್ಳು ಏನೋ ಈಗಿನ ಕಾಲದಲ್ಲಿ, ಮುಟ್ಟಿದ ಕೆಟ್ಟದಕ್ಕೆಲ್ಲ ತವ್ರ ಮನೆಗೆ ಪುಸುಕ್ ಅಂತ ಹೊರ್ಟ್ಬಿಟ್ಟು ಬಂದ್ಬಿಡ್ತಾರೆ. ನಮ್ಮ ಕಾಲದಾಗ ಹಿಂಗೆಲ್ಲ ಇರಲಿಲ್ಲ.
ಹೊಡೆದ್ರು ಅವನೇ ಇಂದ್ರ, ಹೊಡೆದ್ರು ಅವನೇ ಚಂದ್ರ. ಒಬ್ಬನೇ ಗಂಡ, ಒಂದೇ ಗಂಡನ ಮನೆ. ಈಗಿನ ಕಾಲದಾಗ ಹಂಗಲ್ಲ, ಡೈವರ್ಸ್ ಮೇಲ್ ಡೈವರ್ಸು, ಮದುವೆ ಮೇಲ್ ಮದುವೆ. ಯಪ್ಪ ದೇವ್ರೇ, ಅದಕ್ಕೆ ಕಾಲ ಕೆಟ್ಟೋಗೈತೆ ಅಂತ ಹೇಳೋದು. ಕಂಡವ್ರ ಮನೆ ವಿಷಯ ನಮ್ಗೆ ಯಾಕ?
ನಾನು ದೂರ್ನಾಗೆ ಪಂಚಾಯ್ತಿ ಐತಿ, ಅಲ್ಲಿಗೆ ಹೋಗ್ಬಿಟ್ಟು ಬರ್ತೀನಿ. ಅಲ್ಲಿಗಂಟ ಮನೆ ಕಡೆ ಹುಷಾರು. ಬರೋದು ರಾತ್ರಿನೂ ಆಗ್ಬೋದು. ಯಾರೇ ಬಾಗಿಲು ತಟ್ಟಿದ್ರು ಬಾಗಿಲು ತೆಗಿಬೇಡ, ಬಾಗಿಲು ಭದ್ರವಾಗಿ ಹಾಕೊಂಡು ಮಂಕೊಂಡಿರು. ನಾನು ಬಂದ್ಬಿಟ್ಟು ಕರೆದ್ರೆ ಮಾತ್ರ ಬಾಗಿಲು ತೆಗಿ.
ಅಯ್ಯಯ್ಯೋ ಶಿವನ, ಅದೇನು ಒಳ್ಳೆ ಸಣ್ಣ ಮಕ್ಳಿಗೆ ಹೇಳ್ದಂಗೆ ಹೇಳ್ತೀಯಪ್ಪ. ನಾನೇನು ಒಬ್ಳೆ ಇದ್ದಿದ್ದೇ ಇಲ್ಲ, ಒಬ್ಳೆ ಮನೆ ಕಾಯ್ದಿದ್ದೇ ಇಲ್ಲ. ಹೋಗಿ ಬನ್ನಿ, ಹುಷಾರು ಮತ್ತು ನೀವು.
ಹ್ಞೂ, ನಾನು ಹೋಗ್ಬಿಟ್ಟು ಬರ್ತೀನಿ, ನೀನು ಹುಷಾರು ಮನೆ ಕಡೆ.
ಆಯ್ತು ಕಣ್ ಹೇಳಿ ಗೌಡ್ರೇ.
ಇದ್ಯಾರಪ್ಪ ಹಿಂಗೆ ಅಳ್ತಾ ಬರ್ತಾವ್ರೆ? ವಾ ಗೌರಮ್ಮ, ಧನಲಕ್ಷ್ಮಿ, ಏನಾಯ್ತಮ್ಮ ಇಬ್ಬರು ಹಿಂಗೆ ಬಂದಿದ್ದೀರಾ?
ಅಯ್ಯೋ ಏನು ಅಂತ ಹೇಳಿ ಗೌಡ್ರೆ, ನಮ್ಮಣ್ಣ ಅತ್ತಿಗೆ ನನ್ನ ನಮ್ಮಮ್ಮನ ಒದ್ದು ಹೊರಗಡೆ ಹಾಕ್ಬಿಟ್ರು.
ಆಹಾ, ಏನು ಹೇಳ್ಬಿಟ್ಟಮ್ಮ, ಅಂತ ಒಳ್ಳೆ ಹುಡುಗನ ಮೇಲೆ ಏನು ದೂರ ಹಾಕ್ಬಿಟ್ಟಮ್ಮ.
ಹ್ಞೂ ಗೌಡ್ರೆ, ಎಲ್ಲರೂ ಹಂಗೆ ಅನ್ಕೊಂಡಿದ್ದು, ನಾವು ಹಂಗೆ ಅನ್ಕೊಂಡಿದ್ದು ನಮ್ಮ ಅಣ್ಣ ಒಳ್ಳೆಯವನು ಅಂತ. ಆದರೆ ಹೆಂಡ್ತಿ ಬಂದಮೇಲೆ ಇವಾಗ ಅಮ್ಮನೂ ಬೇಡ, ತಂಗಿನೂ ಬೇಡ, ಅಪ್ಪನೂ ಬೇಡ, ಯಾರು ಬೇಡ ಅನ್ನಂಗೆ ಆಗ್ಬಿಟ್ಟೈತೆ ಅವನ್ಕ. ಹೆಂಡ್ತಿ ಒಬ್ಳಿದ್ರೆ ಸಾಕು ಅಂತಾನೆ. ಹೆಂಡ್ತಿ ಮಾತು ಕೇಳ್ಕೊಂಡು ಕೇಳ್ರಿ ಬೇಕಾದ್ರೆ ನಮ್ಮ ಅಮ್ಮನು ನಾನು ಮನೆಗೆ ಬರ್ಬೇಡ ಅಂದ್ಬಿಟ್ಟ. ನೀವೇನೋ ಒಂದು ಪಂಚಾಯತಿ ಮಾಡಿ ಗೌಡ್ರೆ, ಅವನವನ ಹೆಂಡ್ತಿ ನಮ್ಮ ಅಮ್ಮನ ಸಾಕ್ತಾನೆ ಅಂತ ಏನು ನಂಬಿಕೆ ಇಲ್ಲ ನಂಗೆ.
ಏ ಅದೇನಮ್ಮ, ಎಲ್ಲರೂ ಇಷ್ಟು ದಿನ ಚೆನ್ನಾಗೇ ಇದ್ರಿ ತಾನೆ, ಅದೇನೋ?
ಹ್ಞೂ ಗೌಡ್ರೆ, ಎಲ್ಲರೂ ಇಷ್ಟು ದಿನ ಚೆನ್ನಾಗೇ ಇದ್ವಿ. ಅವಳು ಬಂದ್ಮೇಲೆ ನಮ್ಮ ಅಣ್ಣನ ಕಿಲ್ದಿ ಇದೆಲ್ಲ ತಲೆಗೆ ತುಂಬಿಟ್ಟು ನಮ್ಮ ಅಣ್ಣ ನಾವು ಬುಟ್ಟಿ ಕರ್ಕೊಂಬಿಟ್ಟವಳೆ.
ಹೌದು ಹೌದು ಹೌದು, ಏನಂತ ಮಾತಾಡ್ತೀಯಮ್ಮ?
ನಾನು ಯಾಕೆ ಸುಳ್ಳು ಹೇಳಿ ಗೌಡ್ರೆ, ನಾನು ನಮ್ಮ ಅಣ್ಣ ಒಳ್ಳೆಯವನು ಅಂತಾನೆ ಇಷ್ಟು ದಿನ ಅನ್ಕೊಂಡಿದ್ದೆ. ಆದರೆ ಅವ್ನು ಹಿಂಗೆ ಮಾಡ್ತಾನೆ ಅಂತ ಗೊತ್ತಿರಲಿಲ್ಲ ನೋಡಿ.
ಏನಮ್ಮ ಗೌರಮ್ಮ, ನಿನ್ನ ಮಗಳು ಹೇಳ್ತಾ ಇರೋದೆಲ್ಲ ನಿಜನೇನಾ?
ಅಯ್ಯೋ ಹ್ಞೂ ಕಣ್ಗೌಡ್ರೆ, ನನ್ನ ಮಗಳು ಮನೆಗೆ ಬರಲ್ಲ ಬರಲ್ಲ ಅಂತ ಇದ್ಲು, ನಾನೇ ಬಲವಂತ ಮಾಡಿ ಕರ್ಸ್ಕೊಂಡೆ. ಏನೂ ಇಲ್ಲ, ಎಂಥದ್ದು ಬಿಸಿಬೇಳೆ ಬಾತ್ ಮಾಡಿದ್ಲಂತೆ. ನಂಗೆ ಬಿಸಿಬೇಳೆ ಬಾತ್ ಬೇಡ, ಅದಕ್ಕೆ ಪಲಾವ್ ಅಂದರೆ ಇಷ್ಟ ಅಂತ ಹೇಳಿದ್ಲು ಅಷ್ಟೇ. ಇಷ್ಟಕ್ಕೆ ನನ್ನ ಮಗಳ ಮೇಲೆ ಇಲ್ದಿದ್ದೆಲ್ಲ ಚಾಡಿ ಹೇಳ್ಬಿಟ್ಟು ಗಂಡನ ಕೈಗೆ ಒಡಿಸ್ಬಿಟ್ಲು ನೋಡಿ ಅವಳು. ಗೌಡ್ರೆ, ನಮ್ಮ ಕೈ ಅವ್ರ ಜೊತೆ ಸಂಬಂಧ ಬೇಡ. ಹ್ಞೂ, ಇರೋ ಆಸ್ತಿನ ಮೂರು ಭಾಗ ಮಾಡಿಸ್ಬಿಡ್ರಿ. ನನಗೊಂದು ಭಾಗ, ನಮ್ಮ ಅಪ್ಪ ಅಮ್ಮನ್ಗೊಂದು ಭಾಗ, ಅವ್ರ ಗಂಡ ಹೆಂಡ್ತಿಗೊಂದು ಭಾಗ.
ಏನೊಂದು ಇಪ್ಪತ್ತು ಎಕರೆ ಐತೇನಮ್ಮ?
ಇಪ್ಪತ್ತಲ್ಲ ಗೌಡ್ರೆ, ಎರಡು ಎಕರೆನೇ ಸಾಕು, ಅದ್ರಾಗೆ ಮೂರು ಭಾಗ ಮಾಡ್ತೀವಿ. ಅವರಿಬ್ಬರು ನಮ್ಮ ಅಪ್ಪ ಅಮ್ಮನ ನೋಡ್ಕೊಂತಾರೆ ಅನ್ನೋ ನಂಬಿಕೆನೂ ಇಲ್ಲ, ನಂಗೆ ಕಾಯಿ ಕೊಡ್ತಾರೆ ಅನ್ನೋ ನಂಬಿಕೆನೂ ಇಲ್ಲ, ನನ್ನ ಕರೆದು ಕಳಿಸ್ತಾರೆ ಅನ್ನೋ ನಂಬಿಕೆನೂ ಇಲ್ಲ. ನಮ್ಮ ಅಪ್ಪನ ಮನೆಗೆ ನಂಗೆ ಕೊಟ್ಬಿಡ್ಸ್ಬಿಡಿ ಅಷ್ಟೇ.
ಏನಮ್ಮ ಗೌರಮ್ಮ, ಮಗಳು ಹಿಂಗೆ ಹೇಳ್ತಾವಳೆ?
ಹ್ಞೂ ಗೌಡ್ರೆ, ನಮ್ಗೆ ಆಗಲ್ಲ ಗೌಡ್ರೆ ಅವ್ರ ಜೊತೆ ಇರೋಕ್ಕೆ. ಅವಳಿಗೆ ಏನಂದರೆ ಒಟ್ಟಿನಲ್ಲಿ ಗಂಡನ ನಮ್ಮಿಂದ ದೂರ ಮಾಡಬೇಕು ಅಂತಿದ್ಲು, ಮಾಡಾಯಿತು. ಇನ್ನು ನನಗೂ ಅವ್ರಿಗೂ ಯಾವ ಸಂಬಂಧನೂ ಇಲ್ಲ. ಇರೋ ಆಸ್ತಿನ ಮೂರು ಭಾಗ ಮಾಡಿಸ್ಬಿಡ್ರಿ ಅಷ್ಟೇ.
ಹ್ಞೂ ಹ್ಞೂ ಏನಮ್ಮ ಹಿಂಗಂದು ಬಿಟ್ರಲ್ಲ. ಒಂದು ಮನೆ ಒಡೆಯೋದು ಅಂದರೆ ಏನು ಸುಲಭದ ಮಾತೇನಮ್ಮ? ಮ- ಭಾಗ ತಗೊಳೋದು ಈಸಿ, ಮುಂದೆ ಅದರಿಂದ ಆಗೋ ಕಷ್ಟ ಯಾರು ಕೇಳಿ ನೋಡೋರು ಕೇಳೋರು.
ಅದೇನಾರ ಬರಲಿ ಗೌಡ್ರೆ, ನಮ್ಮ ಅಪ್ಪ ಅಮ್ಮನ ನಾನು ಸಾಕ್ತೀನಿ. ಹ್ಞೂ, ನೀವು ಆಸ್ತಿ ಭಾಗ ಮಾಡಿಸ್ಕೊಡ್ರಿ ಅಷ್ಟೇ.
ಹ್ಞೂ ಸರಿ ಬಿಡಮ್ಮ, ಒಂದೇ ಕಡೆಯಿಂದ ಅಳಿಯೋಕ್ಕಾಗಲ್ಲ. ನೀವು ಅಣ್ಣನ್ನು ಕರೆಸಿ ಮಾತಾಡ್ತೀನಿ, ಅವನು ಹೇಳ್ ಹೇಳ್ತಾನೆ ಕೇಳಿಬಿಟ್ಟು ಅದ್ರ ಮೇಲೆ ಯೋಚನೆ ಮಾಡ್ತೀನಿ.
ಬೇಡ ಗೌಡ್ರಿ, ಅವ್ನು ಕರ್ಸೋದು ಬೇಡ, ಮಾತಾಡೋದು ಬೇಡ, ಏನು ಬೇಡ. ನೀವು ಮಾ ನಾವೇ ನಾವು ಹೇಳಿದ್ ಮಾಡ್ರಿ ಅಷ್ಟೇ.
ಹ್ಞೂ ಅದೇ ಹಂಗಮ್ಮ, ಇಬ್ಬರ ಹತ್ರನೂ ಮಾತಾಡಬೇಕಮ್ಮ ನಾನು. ಇಬ್ಬರ ಹತ್ರನೂ ಮಾತಾಡಿ ಯಾರು ತಪ್ಪೈತೆ ಯಾರು ನಿಪ್ಪೈತೆ ಅಂತ ನೋಡ್ಬಿಟ್ಟು ಆಮೇಲೆ ಆಸ್ತಿ ಭಾಗ ಮಾಡ್ಸೋಣ. ನಂಗೆ ಒಂಚೂರು ಪಕ್ಕದೂರ್ನಾಗೆ ಪಂಚಾಯ್ತಿ ಐತೆ, ನಾನು ಹೋಗ್ಬಿಟ್ಟು ಬರ್ತೀನಿ, ಸಂಜೆ ಸಿಗೋಣಂತೆ ಮನೆ ತಗ.
ನಾವು ಅಲ್ಲಿ ಗಂಟ ಮನೆ ತಕ ಹೋಗಲ್ಲ ಗೌಡ್ರೆ, ನಿಮ್ಮನ್ನ ತಗೆ ಕೂತಿರ್ತೀವಿ. ಅವನು ನನ್ನ ಮನೆಗೆ ಹೋದ್ರೆ ನನ್ನನ್ನು ಕತ್ತರಿಸಾಕ್ತಾನಂತೆ.
ಅಯ್ಯಯ್ಯಯ್ಯ, ಅದು ಯಾಕಮ್ಮ, ಪಾಪ ಅವನು ಅಂಥ ಒಳ್ಳೆ ಹುಡುಗ, ಹಿಂಗೆ ಮಾತಾಡೋಣ ಅಂದರೆ ಏನೋ ಇರ್ತೈತೆ. ವಿಚಾರ ಮಾಡೋಣ, ಬಂದು ಮಾತಾಡ್ತೀನಿ ನಾನು. ನೀವು ಹೋಗಿರ್ರಿ ಮನೆ ತಕ.
ಅಯ್ಯೋ ಇಲ್ಲ ಗೌಡ್ರೆ, ನಾನು ಹೋದ್ರೆ ಕತ್ತರಿಸಾಕ್ತೀನಿ ಅಂತ ಹೇಳೋನೆ. ನಾನು ಹೋಗಲ್ಲ ಅಂದಮೇಲೆ ಹೋಗಲ್ಲ. ನೀವು ನನ್ನ ಜೊತೆಗೆ ಬರೋ ತನಕ ನಾನೆಲ್ಲೂ ಹೋಗಲ್ಲ, ಇಲ್ಲೇ ಕುತ್ಕೊಂತೀನಿ. ಹ್ಞೂ ಗೌಡ್ರೆ, ಅವ್ನು ಹಂಗೆ ಹೇಳೋನೆ, ತಿರ್ಗಾ ಈ ಮನೆ ಕಡೆ ಕಾಣಿಸ್ಕೊಂಡ್ರೆ ಕತ್ತರಿಸಾಕ್ತೀನಿ ಅಂತ. ನಾವಿಲ್ಲೇ ಇರ್ತೀವಿ ಗೌಡ್ರೆ, ನೀವು ಹೋಗ್ಬಿಟ್ಟು ಅದೇನು ಅಂತ ಮುಗಿಸ್ಕೊಂಬರೋಗ್ರಿ.
ಸರಿ ಸರಿ, ಇಲ್ಲೇನು ಕುತ್ಕೊಂಬೇಡ್ರಿ, ಒಳಗೆ ನಡೀರಿ, ನಾನು ಬಿರ್ನ ಬರ್ತೀನಂತೆ.
ಇರ್ಲಿ ಗೌಡ್ರೆ, ಪರವಾಗಿಲ್ಲ, ನಾನು ಇಲ್ಲೇ ಕೂತಿರ್ತೀನಿ.
ಹ್ಮ್, ಏನೋ ಮಾಡ್ರಮ್ಮ. ಪ್ರಮೀಳಾ, ಇವ್ರಿಗೇನಾನ ಕುಡಿಯೋಕೆ ಏನಾನ ತಂದ್ಕೊಡು, ನಾನು ಹೋಗ್ಬಿಟ್ಟು ಬಿರ್ನ ಬರ್ತೀನಂತೆ.
ಸರಿ ರೀ, ಆಯಿತು.
ಅಬ್ಬಬ್ಬಬ್ಬಬ್ಬ, ಈಗಿನ ಕಾಲದ ಹೆಣ್ಮಕ್ಳು ಏನು ಹೆಣ್ಮಕ್ಳು ಏನೋ, ಮನೆಗೆ ಒಬ್ಳು ಸೊಸೆ ಬರಂಗಿಲ್ಲ, ಅವಳನ್ನ ಒದ್ದು ಓಡ್ಸೋ ತನಕ ಇವ್ರು ಸರ್ತಿ ಮಾಡಿಬಿಡ್ತಾರೆ. ಪಾಪ ಶಂಕರ ತುಂಬ ಒಳ್ಳೆ ಹುಡುಗ. ಹಾಂ, ಅವನೇ ಇವಳು ಹಿಂಗೆ ಹೊಡೆದು ಕಳ್ಸವನೆ ಅಂದರೆ ಇವಳು ಅವಳು ಇವಳು ಅವನಿಗೆ ಇನ್ನು ಎಷ್ಟು ಹಿಂಸೆ ಕೊಟ್ಟಿರಬೇಕು. ಇರಲಿ ಇರಲಿ, ವಿಚಾರ ಮಾಡೋಣ.
ಅಲ್ಲ ಕಣಮ್ಮಿ, ಆ ಅಣ್ಣನ ಮದುವೆ ಆದಮೇಲೆ ನೀನೇನು ಕಮ್ಮಿ ಅತ್ಯಾಗ ಬರಕ್ಕೆ ಹೋದೆ ಇಲ್ಲಿಗೆ? ಅದೇನು ಪ್ರಮೀಳಮ್ಮ ಹಿಂಗಂತೀಯಲ್ಲ? ಆ ಅವ್ನಿಗೆ ಮದುವೆ ಮಾಡಿಬಿಟ್ರೆ ಮನೆ ಮಗಳು ಮನೆಗೆ ಬರಬಾರ್ದು ಅಂತ? ಹಂಗಲ್ಲ ಕಣ್ಗೌರಮ್ಮ, ಮನೆ ಮಗಳು ಮನೆಗೆ ಬರ್ಬೋದು, ಆದರೆ ಅವಳು ಎಷ್ಟರಾಗಿರ್ಬೇಕು ಅಷ್ಟರಾಗಿರ್ಬೇಕು. ಅತ್ತಿಗೆ ಎಲ್ಲದಕ್ಕೂ ತಲೆ ಹಾಕಕ್ಕೆ ಹೋದ್ರೆ ಹಿಂಗೆ ಸಂಸಾರಗಳು ಹಾಳಾಗ್ತವೆ. ನಮಗೂ ಒಂಚೂರು ಗುಸ ಗುಸ ಪಿಸ ಪಿಸ ಅಂತ ಕೇಳ್ತಾನೆ ಇತ್ತು. ನಾವೆಲ್ಲ ನೀವು ನೀವೇ ಸರಿ ಮಾಡ್ಕೊಂತೀರ ಅನ್ಕೊಂಡ್ರೆ ನೀವು ನೋಡಿದ್ರೆ ಇಲ್ಲಿ ತನಕ ತಂದ್ಕೊಂಡಿದ್ದೀರಲ್ಲ. ಏನೋ ಹೋಗು ಪ್ರಮೀಳಮ್ಮ, ಮಗನ ಮದುವೆ ಮಾಡಿ ಸೊಸೆ ಮಗಳ ಮಗನ ಜೊತೆ ನೆಮ್ಮದಿಯಾಗಿರೋಣ ಅನ್ನೋ ಕಾಲಕ್ಕೆ ಹಿಂಗಾಗೋಯ್ತಲ್ಲ. ಈ ಕಡೆ ಮಗನ್ನೂ ಬಿಡಂಗಿಲ್ಲ, ಆ ಕಡೆ ಮಗಳನ್ನೂ ಬಿಡಂಗಿಲ್ಲ. ಏನು ಮಾಡಿ ಸಾಯ್ಲಿ ಹೇಳು ನಾನು? ಏನು ಮಾಡಬೇಡ, ಏನೂ ಆಗಲ್ಲ. ಬರ್ತಾರೆ ಗೌಡ್ರು, ಪಂಚಾಯ್ತಿ ಮಾಡಿ. ಅದೇ ಅಮ್ಮಯ್ಯ, ಎಂಥದ್ದೇ ಅದು ಆಸ್ತಿ ಭಾಗ. ಹಾಂ, ನಿನ್ನ ಮದುವೆಗೆ ನಿಮ್ಮ ಅಣ್ಣ ಜಾಸ್ತಿ ಸಾಲ ಮಾಡೋನೆ, ಹಾಂ ಅದನ್ನೇ ಇನ್ನೂ ತೀರ್ಸಿಲ್ಲ, ಇಲ್ಲ ಆಸ್ತಿ ಭಾಗ ಅಂತ ಇದೆಯಲ್ಲ ಅಮ್ಮಯ್ಯ. ಅಯ್ಯೋ ಸುಮ್ಮನೆ ಇರು ಪ್ರಮೀಳಾಜಿ, ಹ್ಞೂ ಏನು ಧರ್ಮಕ್ಕೆ ಮಾಡೋಣ, ಹುಟ್ಟಿಲ್ಲ ಮನೆನಾಗ ಅದಕ್ಕೆ ಮದುವೆ ಮಾಡೋನೆ. ಏನಪ್ಪ ಹಿಂಗೆ ಹೇಳಿದ್ರೆ ಏನೂ ಆಗಲ್ಲ. ಇನ್ನೇನು ಮಾಡೋದು, ಗೌಡ್ರು ಬರ್ತಾರೆ, ಅವರೇ ಮಾತಾಡ್ತಾರೆ ಬಿಡ್ರಮ್ಮ. ಆಚೆಗೇನೋ ಕುತ್ಕೊಂಬಿಡ್ರಿ, ಬನ್ರಿ ಒಳಗೆ ಬನ್ರಿ. ಬ್ಯಾಡ ಹೇಳು ಪ್ರಮೀಳಮ್ಮ, ನಾವೇ ಇಲ್ಲೇ ಕೂತಿರ್ತೀವಂತೆ.